ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ. ಪ್ರಿಯ ದೇವರ ಜನರೇ, ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂಥ ವಾಕ್ಯವು ಇಬ್ರಿಯ ಬರೆದ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಎರಡನೇ ವಚನದಲ್ಲಿ ಹೀಗೆ ಹೇಳುತ್ತದೆ: ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯನ್ನಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ ಎಂಬುದಾಗಿ. ಹೌದು ಪ್ರಿಯ ದೇವರ ಮಕ್ಕಳೇ, ದೇವರ ಜನರೇ, ಈ ಉದಯ ಕಾಲದಲ್ಲಿ ದೇವರು ಈ ವಾಕ್ಯವನ್ನು ನಮಗೆ ಕೊಟ್ಟಿರುವುದು ನಿಜವಾಗಲಿ ಸಂತೋಷಕರವಾಗಿದೆ. ಯಾಕೆಂದರೆ ನಂಬಿಕೆಯನ್ನು ಹುಟ್ಟಿಸಿರುವ ದೇವರು ಅದನ್ನು ಪೂರೈಸದೆ ಬಿಡುವುದೇ ಇಲ್ಲ. ಆ ಕಾರಣದಿಂದ ಯೋಸೇಫನಲ್ಲಿ ದರ್ಶನವನ್ನು ಹುಟ್ಟಿಸಿ ಆತನನ್ನು ಆ ದರ್ಶನವನ್ನು ನೆರವೇರಿಸದವರೆಗೆ ದೇವರು ಬಿಡಲಿಲ್ಲ. ಆ ದರ್ಶನ ನೆರವೇರುವುದಕ್ಕಿಂತ ಮುಂಚೆಲೇ ಯೋಸೇಫನಲ್ಲಿ ಶ್ರಮೆಗಳು, ಕಷ್ಟಗಳು ಬಂದವು. ಆದರೆ ಕೊನೆಗೆ ಅವನು ಊಹಿಸಲಾರದಂಥ ಮಟ್ಟಿಗೆ, ಅಂದರೆ ದೇವರು ನಿಜವಾಗಲೂ ಅವನ ಲೋಕದಲ್ಲಿ ನೋಡಲಾರದಂಥದ್ದನ್ನು ನೋಡುವಂಥ ಮಟ್ಟಿಗೆ, ಅವನು ಗ್ರಹಿಸಲಾರದ ಮಟ್ಟಿಗೆ ದೇವರು ಅವನನ್ನು ತೆಗೆದುಕೊಂಡು ಹೋದನು. ಅವನಿಗೆ ರಥವನ್ನು ಮತ್ತೆ ಒಂದು ಅಮೂಲ್ಯವಾದ ವಸ್ತ್ರಗಳಿಂದ ಸುಂದರವಾದ ಜೀವಿತವನ್ನು ದೇವರು ಅವನಿಗೆ ಕೊಡುವುದನ್ನು ನಾವು ನೋಡುತ್ತೇವೆ. ಪ್ರಿಯ ದೇವ ಜನರೇ, ನಮ್ಮನ್ನು ಕರೆದಿರುವ ಆತನು ನಮಗೆ ನಂಬಿಕೆಯನ್ನು ಹುಟ್ಟಿಸಿ ಪೂರೈಸುವವನು. ಇದನ್ನು ನಾವು ನಿಜವಾಗ್ಲಿ ಪ್ರತಿದಿನ ನಾವು ನೆನೆಸಿಕೊಳ್ಳಬೇಕು. ನಾನು ಲೋಕವನ್ನು ನೋಡಿ ಲೋಕದಲ್ಲಿರುವ ಕಾರ್ಯಗಳನ್ನು, ಲೋಕದ ಜನರಿರುವ ಸಂಪತ್ತು, ಅವರು ಅನುಭವಿಸುವ ಕಾರ್ಯಗಳನ್ನು ಕಾರ್ಯಗಳನ್ನು ನೋಡಿ ನಾನು ಜೀವಿಸದೆ ನನ್ನ ಕರ್ತನ ಮೇಲೆ ನನ್ನ ದೃಷ್ಟಿಯನ್ನಿಟ್ಟು ನಾನು ಜೀವಿಸುವಾಗ ಖಂಡಿತವಾಗಿ ನನ್ನಲ್ಲಿ ನಂಬಿಕೆ ಹುಟ್ಟಿಸಿರುವ ನನ್ನ ದೇವರು ಆತನು ಅದನ್ನು ಪೂರೈಸಿ ಪೂರೈಸುವನೆಂಬುದಾಗಿ. ದೇವರ ಜನರೇ, ಇವತ್ತು ನಮಗೆ ಇಲ್ಲದೆ ಇರ್ಬೋದು, ಇವತ್ತು ನಮ್ಮ ಅದನ್ನು ಅನುಭವಿಸದೆ ಇಲ್ಲದೆ ಇರ್ಬೋದು, ಅದನ್ನು ನೋಡಿ ಅದರಲ್ಲಿ ನಾವು ಆ ಕಾರ್ಯಗಳಲ್ಲಿ ನಾವು ಜೀವಿಸದೇ ಇರ್ಬೋದು. ಆದರೆ ಒಂದು ದಿನ ಖಂಡಿತವಾಗಿ ಈ ಲೋಕದಲ್ಲಿ ನೀನು ಏನೇನೆಲ್ಲ ನೋಡಿ ಚಿಂತಿಸ್ತಿದೆಯೋ ಕರ್ತನು ಅದನ್ನು ಎರಡು ಎರಡರಷ್ಟು ನಿನ್ನಲ್ಲಿ ಪೂರೈಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆ ಕಾರಣದಿಂದ ನಂಬಿಕೆಯನ್ನು ಹುಟ್ಟಿಸಿ ಅದನ್ನು ಪೂರೈಸುವವನಾಗಿರುವ ಯೇಸು ಕ್ರಿಸ್ತನ ಮೇಲೆ ನಿನ್ನ ದೃಷ್ಟಿಯನ್ನಿಟ್ಟು ನಿನಗೆ ಕೊಟ್ಟಿರುವಂಥ ಜೀವನದಲ್ಲಿ ನೀನು ಕರೆಕ್ಟಾಗಿ ಪರಿಶುದ್ಧತೆಯಿಂದ ನೀನು ಓಡುವುದಾದರೆ ಖಂಡಿತವಾಗಿ ದೇವರು ಈ ಲೋಕದಲ್ಲಿ ಪರಲೋಕದಲ್ಲಿ ನಿನ್ನನ್ನು ಉತ್ತಮನಾಗಿ ದೇವರಿಡುವುದಕ್ಕೆ ಶಕ್ತನಾಗಿದ್ದಾನೆ. ಆ ಕಾರಣದಿಂದ ಲೋಕವನ್ನು ದೃಷ್ಟಿಸದೆ ಕರ್ತನನ್ನು ದೃಷ್ಟಿಸು, ಇತರರ ಸಂಪತ್ತನ್ನು ದೃಷ್ಟಿಸದೆ, ಇತರರು ಜೀವಿಸುವಂಥ ಜೀವಿತಗಳನ್ನು ನೋಡಿ ಅವರು ಹೀಗಿದ್ದಾರೆ ಹಾಗಿದ್ರಲ್ಲ ಹಾಗಾದ್ರಲ್ಲ ಅನ್ನೋದನ್ನು ಬಿಟ್ಟು ನನಗೆ ನಂಬಿಕೆ ಹುಟ್ಟಿಸಿ ಪೂರೈಸುವವನನ್ನು ನಾನು ದೃಷ್ಟಿಸಬೇಕೆಂಬುದಾಗಿ ನಮ್ಮ ಜೀವನದಲ್ಲಿ ನಾವು ಇಟ್ಕೊಂಡು ಜೀವಿಸುವುದಾದರೆ ಖಂಡಿತವಾಗಿ ಒಂದು ದಿನ ಆ ಆ ದೇವರು ನಮ್ಮ ಮೇಲೆ ನಮಗೆ ಹುಟ್ಟಿಸಿರುವ ನಂಬಿಕೆಯನ್ನು ಪೂರೈಸಿ ಅದನ್ನು ಅನುಭವಿಸುವಂತೆ ಮಾಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಆ ಕಾರಣದಿಂದ ಈ ಉದಯ ಕಾಲದಲ್ಲಿ ದೇವರನ್ನು ದೃಷ್ಟಿಸಿರಿ, ದೇವರನ್ನು ದೃಷ್ಟಿಸಿರಿ, ದೇವರನ್ನು ದೃಷ್ಟಿಸಿ ಆತನು ಮಾಡುವ ಕಾರ್ಯಗಳನ್ನು ಸಂಪೂರ್ಣವಾಗಿ ಹೊಂದಿಕೊಂಡು ಜೀವಿಸಿ ಕರ್ತನ ಮಹಿಮೆಗಾಗಿ ನೀವು ಜೀವಿಸಬೇಕೆಂಬುದಾಗಿ, ಕರ್ತನ ರಾಜ್ಯವನ್ನು ವಿಸ್ತರಿಸುವುದಕ್ಕಾಗಿ ನೀವು ಜೀವಿಸಬೇಕೆಂಬುದಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಂಡು ಈ ಉದಯ ಕಾಲದಲ್ಲಿ ನಿಮ್ಮೆಲ್ಲರಿಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ಉದಯ ಕಾಲದಲ್ಲಿ ಕೊಟ್ಟಂತೆ ಈ ವಾಕ್ಯಕ್ಕಾಗಿ ನಾನು ಸ್ತೋತ್ರ ಮಾಡುತ್ತೇನೆ. ನೀನು ನಂಬಿಕೆ ಹುಟ್ಟಿಸಿ ಅದನ್ನು ಪೂರೈಸುವುದಕ್ಕೆ ನೀನು ಶಕ್ತನಾಗಿದೆಯಾ ದೇವರೇ. ಅಪ್ಪ ದೇವರೇ, ಇವತ್ತು ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ಪ್ರತಿಯೊಬ್ಬರಲ್ಲಿ ದೇವರೇ ನೀನು ಹುಟ್ಟಿಸಿರುವಂಥ ನಂಬಿಕೆಯನ್ನು ಅವರ ಜೀವನದಲ್ಲಿ ಅಪ್ಪ ನೂರಕ್ಕೂ ನೂರಷ್ಟು ಅದನ್ನು ಪೂರೈಸಿ ಕರ್ತನೆ ನೀನು ಅವರನ್ನು ಆಶೀರ್ವಾದ ಮಾಡಿ. ದೇವ ದೇವರು ಊಹಿಸಲಾರದಂಥದ್ದು, ಅವ್ರ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲದ, ಮನಸ್ಸು ಊಹಿಸಲಿಲ್ಲದ ಮಟ್ಟಿಗೆ ಅವರನ್ನು ನೀನು ಆಶೀರ್ವದಿಸಿ ಅಪ್ಪ ಕರ್ತನೆ ನಿನ್ನ ರಾಜ್ಯ ನೀತಿಗಾಗಿ ಕರ್ತನೆ ಪರಿಶುದ್ಧತೆಯಿಂದ ದುಡಿಯುವುದಕ್ಕೆ ಅಪ್ಪ ನಡೆಯುವುದಕ್ಕೆ ನಿನ್ನ ಮಕ್ಕಳನ್ನು ಆಶೀರ್ವದಿಸು, ಬಲಪಡಿಸು. ನೀನೇ ಮಹಿಮೆಯೊಂದು ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಉದಯ ಕಾಲದಲ್ಲಿ ಆಶೀರ್ವಾದ ಮಾಡಲಿ. ಆಮೇನ್. Thank you.